ನಮಸ್ಕಾರ. ಮದುವೆ ಆಗೋದಕ್ಕಿಂತ ಮುಂಚೆ ಜಾತಕನ ಒಬ್ಬರ ಹತ್ರ ಅಲ್ಲ, ಇಬ್ಬರ ಹತ್ರ ಅಲ್ಲ, ಒಂದು ಮೂರು ಜನ ಜ್ಯೋತಿಷಿಗಳ ಹತ್ರ ಕ್ರಾಸ್ ಚೆಕ್ ಮಾಡಿಕೊಂಡು ಮದುವೆ ಮಾಡ್ಕೊಳ್ಳಿ. ಯಾಕೆಂದರೆ ಮದುವೆ ಆದಮೇಲೆ ಬರೀ ಜಗಳ, ಕಲಹ, ಮನಸ್ತಾಪ, ಸಪರೇಷನ್ಸು, ದೂರ ದೂರ, ವಿಚ್ಛೇದನ, ಡೈವರ್ಸುಗಳು ಇದೆಲ್ಲ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಯಾಕೆಂದರೆ ಮದುವೆ ಆದಮೇಲೆ ಅತ್ತೆ ಜೊತೆ ಸರಿಯಾಗಿ ಹೊಂದ್ಕೊಳಕ್ಕೆ ಆಗ್ತಿಲ್ಲ, ನಾದಿನಿ ಜೊತೆ, ಅತ್ತೆ ಜೊತೆ, ಅಳಿಯನ ಜೊತೆ, ಗಂಡನ ಜೊತೆ, ಹೆಂಡ್ತಿ ಜೊತೆ ಅಂತ ಸಮಸ್ಯೆಗಳ ಮೇಲೆ ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ಭಾಳ ಆಗ್ತಿದೆ. ಅದಕ್ಕೋಸ್ಕರ ಒಬ್ಬರ ಹತ್ರ ಅಲ್ಲ, ಇಬ್ಬರ ಹತ್ರ ಅಲ್ಲ, ಕ್ರಾಸ್ ಚೆಕ್ ಮಾಡಿಕೊಂಡು ಮದುವೆ ಮಾಡ್ಕೊಳ್ಳಿ. ನೋಡಿ, ಈ ಮದುವೆ ಆದಮೇಲೆ ಗಂಡನ ಮನೆಯಲ್ಲಿ ಜೀವನ ಪೂರ್ತಿ ಸುಖವಾಗಿರುವ ಹೆಣ್ಣುಮಕ್ಕಳು ಯಾರ್ಯಾರಪ್ಪ ಅಂತಂದರೆ, ಇಲ್ಲಿ ಮೊದಲು ಹೆಣ್ಮಕ್ಕಳಿಗೆ ತಾಳ್ಮೆ ಅನ್ನೋದು ಭಾಳ ಮುಖ್ಯ, ಸಮಾಧಾನ ಅನ್ನೋದು ಮುಖ್ಯ. ಆಸೆ ಇರಲಿ, ಎಲ್ರಿಗೂ ಆಸೆ ಇರಬೇಕು. ಆಸೆ ಇದ್ರೇ ಅಸೆಟ್ಟು, ಸೈಟು, ಮನೆ, ಪ್ರಾಪರ್ಟಿ ಎಲ್ಲದೂ ರಿಲೇಟೆಡ್ಸು ಮಾಡ್ಕೊಳ್ಲಿಕ್ಕೆ ಸಾಧ್ಯ. ಆಸೆ ಇಲ್ದಲೇ ಇರಬೇಡಿ ಅಂತ ಹೇಳ್ತಿಲ್ಲ, ಆಸೆ ಇರಲಿ, ತುಂಬ ಆಸೆಗಳು ಬೇಡ, ಅರ್ಥ ಮಾಡಿಕೊಂಡು ಬದುಕಿ. ಮತ್ತು ನಿಮ್ಮದು ಎಸ್ಪೆಷಲಿ ಗಂಡಂದಾಗಲಿ ಹೆಣ್ಮಕ್ಳದಾಗಲಿ ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಎಸ್ಪೆಷಲಿ ಹಾಂ ಯಾವುದೇ ಲಗ್ನಗಳಾಗಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲೇನ ಈ ಒಂದನೇ ಮನೆ, ಮೂರನೇ ಮನೆ, ಈ ನಾಲ್ಕನೇ ಮನೆ, ಐದನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದ್ಬಿಡ್ತು ಅಂದರೆ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಸಪರೇಷನ್ಸು, ದೂರ ದೂರ, ಮೂರನೇ ವ್ಯಕ್ತಿಗಳಿಂದ ಸಮಸ್ಯೆಗಳು ಬರೋದು, ಇವೆಲ್ಲ ಆಗ್ಬಿಡುತ್ತೆ. ಸ್ವಲ್ಪ ಭಾಳ ಹುಷಾರಾಗಿರ್ರಿ, ತಾಳ್ಮೆ ಇರಲಿ, ಸಮಾಧಾನಗಳಿರಲಿ. ನೋಡಿ, ನಿಮ್ದು ಯಾವ್ಯಾವ ತತ್ವರಾಶಿಗಳು, ಅಗ್ನಿ ತತ್ವರಾಶಿನ, ಪೃಥ್ವಿ ತತ್ವರಾಶಿನ, ವಾಯು ತತ್ವರಾಶಿನ, ಜಲತತ್ವರಾಶಿನ, ನಿಮ್ಮದು ಯಾವ ರಾಶಿ ನಕ್ಷತ್ರ, ಯಾವ ರಾಶಿ ನಕ್ಷತ್ರದ ಹುಡುಗನ್ನ ಮದುವೆ ಮಾಡ್ಕೊಬೇಕು, ಅವ್ರದ್ದು ಏನು ನಡೀತಿದೆ ದಶಾಭುಕ್ತಿಗಳು, ಅವ್ರದ್ದು ಯಾವ ಲಗ್ನ, ಇವನ್ನೆಲ್ಲ ಪರಿಗಣನೆ ತಗೊಂಡು ದ್ವಿರ್ದ್ವಾದಶ ಷಷ್ಟಾಷ್ಟಕ ಅಂತ ಇವನ್ನೆಲ್ಲ ರಿಲೇಟೆಡ್ಸ್ ನೋಡಿ ಮದುವೆ ಮಾಡ್ಕೊಳ್ಳಿ. ಮದುವೆ ಮಾಡ್ಕೊಂಡು ಪಶ್ಚಾತ್ತಾಪ ಪಡೋದಕ್ಕಿಂತ ಮದುವೆ ಆಗದಲೇ ಹಂಗೆ ಇರೋದು ಒಳ್ಳೆಯದು ಅಂತ ನನ್ನ ಭಾವನೆ. ಯಾಕೆಂದರೆ ಮದುವೆ ಮಾಡ್ಕೊಂಡು ಜೀವನ ಪೂರ್ತಿ ಜಗಳಗಳು, ಆ ಸಪರೇಷನ್ಸು, ಇನ್ನೊಂದು ಮತ್ತೊಂದು ಗಲಾಟೆಗಳು ಮಾಡ್ಕೊಳೋ ಬದಲು ಮದುವೆನೇ ಆಗೋದು ಬೇಡ. ಇದಕ್ಕೆ ಮುಂಚೆ ಎಚ್ಚೆಚ್ಕೊಳ್ಳಿ, ಮದುವೆಗೆ ಸಿದ್ಧತೆ ಮಾಡ್ಕೊಳೋರು. ಮದುವೆ ಅಂದರೆ ಏನು, ಜೀವನ ಅಂದರೆ ಏನು ಅನ್ನೋದು ಫಸ್ಟು ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬರು ಅರ್ಥ ಮಾಡ್ಕೊಬೇಕು. ಮುಂದೆ ಏನೇನು ಸಮಸ್ಯೆಗಳು ಬರುತ್ತೆ, ನಾವು ಇದಕ್ಕೆಲ್ಲ ಹೇಗೆ ಫೇಸ್ ಮಾಡಬೇಕು, ಹೇಗೆ ಇದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗ ಅನ್ನೋದೆಲ್ಲ ನೀವು ಈಗಲಿಂದನೇ ರೆಡಿ ಆಗ್ತಾ ಬರಬೇಕು. ಅರ್ಥ ಆಯ್ತಾ? ಮೊದಲು ಕ್ರಾಸ್ ಚೆಕ್ ಮಾಡಿಕೊಂಡು ನೀವು ಮದುವೆನ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.